ಬಿಹಾರ ಚುನಾವಣಾ ಹಂತದಲ್ಲಿ ವಿರಾಜಪೇಟೆ ಶಾಸಕ ಎ.ಎಸ್.ಪೊನ್ನಣ್ಣ ಅವರು ನೀಡಿದ ಹೇಳಿಕೆಗೆ ವಿರುದ್ಧವಾಗಿ ಅವರನ್ನ ಮತ್ತು ಅವರ ಕುಟುಂಬದವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಅವಹೇಳನಕಾರಿಯಾಗಿ ನಿಂದಿಸಿರುವುದನ್ನು ತೀವ್ರವಾಗಿ ಖಂಡಿಸುವುದಾಗಿ ನಾಪೋಕ್ಲು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಹಂಸಕೋಡಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಜನಾನುರಾಗಿಯಾಗಿರುವ ಶಾಸಕರನ್ನ ಮುಂದಿನ ದಿನಗಳಲ್ಲಿ ಅವಹೇಳನಕಾರಿಯಾಗಿ ನಿಂದಿಸುವ ಘಟನೆ ಮುಂದುವರೆದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ನೀಡಿದರು.
ಕ್ಷೇತ್ರದ ಹಾಗೂ ನಾಪೋಕ್ಲು ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಪ್ರೆಸ್ ಮೀಟ್ ನಿಮಗೆಲ್ಲ ಗೊತ್ತಿರುವ ಹಾಗೆ, ಬಿಹಾರ್ ಎರಡು ಮೂರು ದಿನದ ಹಿಂದೆ ಬಿಹಾರ್ ಚುನಾವಣೆ ಫಲಿತಾಂಶ ದಿವಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರ ಹಾಗೂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಎಸ್ ಪೊನ್ನಣ್ಣ ಸರ್ ಅವರು ಒಂದು ಬೈಟ್ ಕೊಟ್ಟಿದ್ದರು ಅಲ್ಲಿ ಬೆಂಗಳೂರಲ್ಲಿ ಪ್ರೆಸ್ ಮೀಟಲ್ಲಿ. ಆದರೆ ಅದರ ಕೆಳಗಡೆ ಆ ಬೈಟಲ್ಲಿ ಕೆಳಗಡೆ ಸ್ವಲ್ಪ ಕಿಡಿಗಳು, ಐದಾರು ಕಿಡಿಗೇಡಿಗಳು ಅವರ ಕೆಳಗಡೆ ಅವರ ಅವರಿಗೂ ಹಾಗೂ ಅವರ ಕುಟುಂಬಕ್ಕೆ ಸ್ವಲ್ಪ ಏನಾದ್ರು ಕೆಟ್ಟ ಕೆಟ್ಟದಾಗಿ ಅವರು ಕಮೆಂಟ್ ಮಾಡಿದರು. ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಕೀಳ ಕೀಳು ಮಟ್ಟದಲ್ಲಿ ಕಮೆಂಟ್ ಮಾಡಿದರು. ಇದನ್ನು ನಾಪೋಕ್ಲು ಬ್ಲಾಕ್ ವತಿಯಿಂದ ನಾವು ಖಂಡಿಸ್ತೇವೆ. ಹಾಗೂ ಇದರ ಇನ್ನು ಮುಂದೆ ಯಾರಾದರೂ ಈ ಥರ ಕಮೆಂಟ್ ಮಾಡಿದರೆ ನಾವು ನಾಪೋಕ್ಲು ಬ್ಲಾಕ್ ಯುವ ಕಾಂಗ್ರೆಸ್ ಹಾಗೂ ಕೊಡಗು ಜಿಲ್ಲೆ ಯುವ ಕಾಂಗ್ರೆಸ್ ಮುಂದೆ ಬಂದು ದೊಡ್ಡ ಮಟ್ಟದ ನಾವು ಪ್ರತಿಭಟನೆ ಹಮ್ಮಿ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ಕೇಳ್ಕೊಳ್ತೇವೆ.
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಗೌರೀಶ್ ರೈ ಮಾತನಾಡಿ, ಎಲ್ಲ ಸಮುದಾಯದವರನ್ನ ಸಮಾನವಾಗಿ ಕಾಣುವ ಮೂಲಕ ಅವರ ಬೇಡಿಕೆಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸ್ತಾ ಇರುವ ಶಾಸಕ ಎಸ್ ಪೊನ್ನಣ್ಣ ಅವರನ್ನ ಅತ್ಯಂತ ಕೀಳುಮಟ್ಟದ ಭಾಷೆಯನ್ನ ಬಳಸಿ ನಿಂದಿಸಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಬಿಹಾರ್ ಎಲೆಕ್ಷನದ್ದು ರಿಸಲ್ಟ್ ಬಗ್ಗೆ ಮಾತಾಡ್ತಿರುವಾಗ, ಪ್ರೆಸ್ಸಲ್ಲಿ ಮಾತಾಡ್ತಿರುವಾಗ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಮ್ ಎಲ್ ಎ ಬಗ್ಗೆ ತೀವ್ರವಾಗಿ ಒಂದು ಕೀಳು ಮಟ್ಟದ, ಅವರ ಕುಟುಂಬದ ಮೇಲೆ ಕೀಳು ಮಟ್ಟದ ಪದಪ್ರಯೋಗ ಮಾಡಿದ್ದಾರೆ. ಈ ಕೆಲವೊಂದು ದುಷ್ಕರ್ಮಿಗಳು ನಾಲ್ಕೈದು ಜನ ಇದ್ದಾರೆ. ಎಲ್ಲ ಸ್ಟೇಷನ್ಗಳಲ್ಲಿ ಸಮೇತ ಎಫ್ I R ಆಗಿದೆ. ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದಲೂ ನಾವು ಎಫ್ I R ಮಾಡಿಸಿದ್ದೀವಿ. ಈ ಥರ ಬೆಳವಣಿಗೆಯನ್ನು ನಾವು ಎಮ್ ಎಲ್ ಎ ಆಗಲಿ ನಮ್ಮೊಂದು ನೆಚ್ಚಿನ ಶಾಸಕರವರು, ಇನ್ನು ಮುಂದಕ್ಕೆ ಈ ಥರ ಆದರೆ ನಾವು ತೀವ್ರವಾಗಿ ಅದನ್ನು ಖಂಡಿಸುವೆ. ಹಾಗೂ ಯೂತ್ ಕಾಂಗ್ರೆಸ್ ವತಿಯಿಂದ ಅಲ್ಲಲ್ಲಿ ಪ್ರತಿಭಟನೆಗೂ ಕೂಡ ಮೊನ್ನೆ ಮೀಟಿಂಗಲ್ಲಿ ಸಮೇತ ನಾವು ಮಾತಾಡಿದಾಗ ಅಲ್ಲಲ್ಲಿ ಪ್ರತಿಭಟನೆ ಕೂಡ ಮಾಡುವಂಥ ಒಂದು ಆಲೋಚನೆಯಲ್ಲಿ ಕೂಡ ನಾವಿದ್ದೇವೆ. ಆಲ್ರೆಡಿ ಕೆಲವೊಂದು ಇನ್ಫಾರ್ಮೇಷನ್ ಬಂದ ಪ್ರಕಾರ ಪೊಲೀಸರು ಕೆಲವರನ್ನು ಬಂಧಿಸಿದ್ದಾರೆ. ಅವರಿಗೂ ಕೂಡ ನಾವು ಯೂತ್ ಕಾಂಗ್ರೆಸ್ ಕಡೆಯಿಂದ thanks ಹೇಳ್ತೀವಿ. ಕೊಡಗಲ್ಲಿ ಹಲವು ವರ್ಷಗಳಿಂದ ಕಾಣದಂಥ ಅಭಿವೃದ್ಧಿಯತ್ತ ನಮ್ಮ ಶಾಸಕರು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವನ್ನು ಕೊಂಡೊಯ್ತಿದ್ದಾರೆ. ಅಭಿವೃದ್ಧಿಯತ್ತ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಸಾಗ್ತಾ ಇದೆ. ಅವರ ಬಗ್ಗೆ ನಮ್ಮ ಜಿಲ್ಲೆಯವರಿಗೆ ಗೊತ್ತಿರ್ಬೋದು, ಹೊರ ಜಿಲ್ಲೆಯವರಿಗೂ ಕೂಡ ಗೊತ್ತಿದೆ. ಕೆಲವು ಗೊತ್ತಿಲ್ಲದಂಥ ದುಷ್ಕರ್ಮಿಗಳು ಈ ಥರ ಕೃತ್ಯ ಮಾಡ್ತಾ ಇದ್ದಾರೆ.
ಆ, ಈ ಥರ ಆಗಬಾರ್ದು ಇನ್ನು ಶಾಸಕರ ಬಗ್ಗೆ ಆಗಲಿ, ಅವರ ಕುಟುಂಬದ ಮೇಲೆ ಆಗಲಿ ಈ ಥರ ಒಂದು ಪದ ಬಳಕೆಯನ್ನು ಮಾಡಬಾರ್ದು. ಹಾಗೆಯೇ ನಮ್ಮದು ಭಾರತ ದೇಶದಲ್ಲಿ ಮಹಿಳೆಯರಿಗೆ ನಾವು ತುಂಬ ರೆಸ್ಪೆಕ್ಟ್ ಕೊಡ್ತೀವಿ. ಸೊ ಅವರ ತಾಯಿ ಬಗ್ಗೆ ಮಾತಾಡೋದು, ಅವರ ಹೆಂಡತಿ ಬಗ್ಗೆ ಮಾತಾಡೋದು, ಈ ಥರ ಎಲ್ಲ ಮಾತಾಡ್ಕೊಂಡು ಹೋದರೆ ಯೂತ್ ಕಾಂಗ್ರೆಸ್ ಇನ್ನು ಮುಂದೆ ಸುಮ್ಮನೆ ಕೂರೋದಿಲ್ಲ. ಇದಕ್ಕೆ ಆ, ಈ ಥರ ದುಷ್ಕರ್ಮಿಗಳು ಯಾರಿದ್ದಾರೆ ಇನ್ನು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಈ ಒಂದು ಪ್ರೆಸ್ ಮೀಟ್.
ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಪರವಂಡ ಸಿರಾಜ್, ನಾಪೋಕ್ಲು ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕಿಶೋರ್ ಬಲ್ಲಡ್ಕ ಗೋಷ್ಠಿಯಲ್ಲಿ ಹಾಜರಿದ್ದರು.